ಗಾಯ್ಸ್, ನಿಜವಾಗ್ಲೂ ಮುಂಬೈ ವಿಚಿತ್ರ ವಿಚಿತ್ರ ಜನ ಇದಾರೆ ನೋಡಿ. ಹಂಗೆ ಕೇಳೋ ಹುಡ್ಗ, ನಿಂಗೇನ್ ಮರ್ಯಾದೆ ಇಲ್ಲ. ಹುಡ್ಗ ರಾತ್ರಿ ಒಂದ್ ಗಂಟೆ ಮನೆಗೆ ಹೊತ್ಕೊಂಡ್ ಮಲ್ಕಿನ ಬಿಟ್ಟು ಉಣ್ಣಾಕ್ ಬಂದ್ಬಿಟ್ಟಾರಲ್ಲ ಮರಿಯ. ತಮ್ಮ ಮಲ್ಕೇಳ, ಓದಕ್ ಗಿದಕ್ ಕೊಡಲ್ಲ ನಿಂಗೆ, ಹೋಮ್ವರ್ಕ್ ಗೀಮರ್ಕ್ ಕೊಡಲ್ಲ. ನಿನ್ ವಯಸ್ಸ ನಾನು ಬರ್ದು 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 ಸಾಯ್ತಿದ್ದೆ. ಎಷ್ಟೇ ಬರ್ದ್ರು ಹಿಂಗೆ ಇದೀನಿ ಬ್ರೋ. ಗೈಸ್, ನೂರು ರೂಪಾಯಿ ಕಡಿಮೆ ಮಾಡ್ಕಿಂದ ಇದ್ ಮಾಡ್ಕಿಂದ ಇವನಿಗೆ ಏನಾರು ನಾವು ಬೈದಿರೋ ಭಾಷೆ ಕನ್ನಡ ಏನಾರು ಬಂದಿದ್ರೆ ನೇಣಾಕಿ ಸತ್ತೋಕುದ ಮಾತ್ರ ನಿಜವಾಗ್ಲು.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ ಆಗಿದೆ.
ಗೈಸ್, ಮಹಾರಾಷ್ಟ್ರ ಪೊಲೀಸ್ ಕೈಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೀವಿ ನಮ್ಮ channel. Hi sir, hi hi sir.
ನಮ್ಮ ಜೊತೆ ಮಾತಾಡ್ತಿದ್ದಾರೆ ಜಾಲಿ.
Guys, ಇಲ್ಲಿನ ಪೊಲೀಸ್ ಭಾರಿ ಫ್ರೆಂಡ್ಲಿ ಇದಾರೆ. ನಮ್ಮ ಚಾನಲ್ ತೋರಿಸಿ ಫಾಲೋನು ಮಾಡಿದ್ರು, ಸಬ್ಸ್ಕ್ರೈಬು ಮಾಡಿದ್ರು. ನಾವೇನು ಹೇಳ್ದ ಫಾಲೋ ಮಾಡ್ರಿ ಅಂತ, ಅವರೇ ಫಾಲೋ ಮಾಡಿದ್ರು, ಸಬ್ಸ್ಕ್ರೈಬು ಮಾಡಿದ್ರು. ಪಾಪ ಕರೆದ್ರು, ಅವರೇ ಕರೆದು ಮಾತಾಡಿದ್ರು.
ಸೂಪರ್.
ಬಸ್ ಸ್ಟ್ಯಾಂಡ್ ನೋಡ್ರೆ ಸಾಕಪ್ಪ ದೇವ್ರೆ, ಈ ತರ ಫೋನ ಕೇಳಕ್ಕೂ ಯಾರು ಇಲ್ಲ. ಬಸ್ ಸ್ಟಾರ್ಟ್ ಮಾಡಿ ಹೋಗ್ಬಿಟ್ಟಾನ.
ಯಾಕಣ?
Good morning guys. ಮಧ್ಯರಾತ್ರಿ ಹನ್ನೆರಡು ಗಂಟೆ ಇವಾಗ ಬಂದಿವು ನೀವು ಮುಂಬೈಗೆ. ಅಲ್ಲಿ ಕಾಣಿಸ್ತೈತೆ ಟ್ವಿನ್ ಟವರ್. ಅಯ್ಯೋ ಕಾಣಿಸ್ತಾನೆ ಇಲ್ಲ ನಿಮ್ಗೆ, ನನ್ ಕಣ್ಣಿಗೆ ಕಾಣಿಸ್ತೈತೆ, ಯಾಕಂದ್ರೆ ಕಪ್ಪೈತೆ. ನಾನು ಫಸ್ಟ್ ಟೈಮ್ ಮುಂಬೈ ಬರ್ತಾ ಇರೋದು. ತಕ್ಷಣ ಬೆಂಗಳೂರ್ಕಿಂತನೂ ಬೇರೆ ವೈಬ್ ಇರ್ತೈತೆ ಅಂತ ಮುಂಬೈಗೆ. ನೋಡೋಣ ಅದು ಯಾವ ಯಾವ ಥರ ವೈಬ್ ಇರ್ತೈತೆ ಅಂತ. ಸ್ಟೇಟಿನಾಗ್ರಿ ಗೈಸ್, ಹನ್ನೆರಡು ಹದಿನೇಳು ಅದೇ ಇದ್ಯಾವುದೋ ಒಂದು ಚಿಕ್ಕ ಏರಿಯಾ ಇದು ಇಲ್ಲಿ. ಏ ಬಲ್ಲು ಮುಕ್ಳರಿ ಅಂದ್ರೆ ಮುಕ್ಳರಿ ಜನ. ಇಡೀ ಏರಿಯಾನೇ ಓಪನ್ ಅದ. ಹನ್ನೆರಡು ಗಂಟೆ ರಾತ್ರಿ ಒಂದ್ ಗಟ್ಟಿ ಹಿಡ್ಕೋಬೇಕು, ಕಸ್ಕೋಬಿಟ್ರೆ ಕಷ್ಟ. ಆಮೇಲೆ ಅವನಾದ್ರು ನಮ್ ಸಾಗರ ಏಳು ಗಂಟೆಗೆ ಹೆಂಗಿರ್ತೈತೆ ಆ ತರಕ ಐತಪ್ಪ. ಅಲ್ಲಿ ನೋಡಲ್ಲ, ಹನ್ನೆರಡು ಗಂಟೆಗೆಲ್ಲ ಉಂಟು ಬಿದ್ದಾರೆ.
ಆ?
ಇದು ಯಾವ್ದೋ ದೆವ್ವದ ರೂಮ್ ಇದ್ದಂಗೆ ಐತಿ ಕಡೆಗೆ.
ಒಳಗಡೆ ಹೋಗ್ಬೇಕಾದ್ರೆ ಈ ಪಾಟಿ ಸ್ಮೆಲ್ಲು.
ಯಪ್ಪ ಕೆಟ್ಟ ಸ್ಮೆಲ್, ಅದಕ್ಕೆ ಒಂದ್ ಸಾವಿರ ರೂಪಾಯಿ ಅಂದ. ಇಲ್ಲ ನೋಡಲಿ, ದೆವ್ವದ ಮನೆ ಇದ್ದಂಗೆ ಐತದ. ಒಂದ್ಸಲಿ ನಾನು ಅಬ್ಯಾಂಡೆಡ್ ಮನೆ ಒಂದು ಎಕ್ಸ್ಪ್ಲೋರ್ ಮಾಡಿದೆ ಸೇಮ್, ಮತ್ತೆ ಅದು ಅದು ಇದಕ್ಕಿಂತ ಸ್ವಲ್ಪ ಚೆನ್ನಾಗೇ ಇತ್ತು ಅದು. ಗೈಸ್, ಅದೇ ಮರ ಎಲ್ಲ ಬೆಳ್ಕೊಬಿಟ್ಟವದೆ ಕಸುವಾಗ ಅದು ಸಿಟಿಯಾಗೆ. ಗೈಸ್, ರೂಮ್ ಹುಡುಕ್ತಾ ಇದೀವಿ. ಇಲ್ಲಿ ಸಾವಿರದ ನಾನ್ನೂರು ರೂಪಾಯಿ ಬಂಗಾರದಂತ ರೂಮ್ ಐತಿ. ಸಾವಿರ ರೂಪಾಯಿಗೆ ಅದ್ ಯಾವ್ದೋ ದೆವ್ವದ ಮನೆ ಕರ್ಕೊ ಹೊಂಟಿದ್ನಪ್ಪ.
ನಾವೆಲ್ಲಿದ್ದೀವಿ ನೋಡಿಲಿ, ಇಲ್ಲಿ ಸುತ್ತ ಬೀಚ್ ಇದೆ, ರೆಡ್ ಫೋರ್ಟ್, ಮುಂಬೈ ಗೇಟ್ ಇದೆ, gate ಇದೆ, ಗೇಟ್.
ಹಾ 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 gate way of India. ಬೆಳಿಗ್ಗೆ ಹೋಗೋಣ ಗೈಸ್, ಬೆಳಿಗ್ಗೆ ಹೋಗೋ
ಹಾ, ಆಗ ನಮ್ಗೆ ಇಲ್ಲಿ ಹೋದ್ರೆ ಹತ್ರ ಆಗುತ್ತೆ, ಎರಡು ಕಿಲೋಮೀಟರ್ ಐತೆ. ಎಂತ ವಾಕಿಂಗ್ ಮಾಡೋಣವಾ?
ಹ್ಮ್ ಬಾ, ವಾಕಿಂಗ್ ಮಾಡೋಣ ಬಾ. ಆರ್ ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಿವಂತ ಎರಡು ಕಿಲೋಮೀಟರ್ ವಾಕಿಂಗ್ ಆಗಲ್ಲ. ಬರೀ ಮಧ್ಯರಾತ್ರಿ ಭಿಕ್ಷೆ ಬಿಡ್ತೇನೆ.
ನಾನು ಸುಮ್ ಕೂರೋ ಮಗ ಅಲ್ಲ.
Twenty four hour on duty. ಭಾರಿ ಇದೈತ್ ಮಾತ್ರ. ಕೊಸುವಾದ ಆಳ್ಕಣ ಇದು. ಗೈಸ್, ಗಾಡಿ ತೊಳೆಯೋ ಶಾಂಪೂದಾಗೆ ನಾಳೆ ಬೆಳಿಗ್ಗೆ ತಲೆ ತೊಳ್ಕೊಳ ಅಂತ ಇದೀವಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಏಯ್, ಕ್ಲಿನಿಕ್ ಪ್ಲೇಸ್ ನೋಡ್ದೆ ಪಾಪ ಏನ್ ಅನ್ಕೊಬೇಕು ಅನ್ಲ ಹುಡ್ಗ.
ಅವನ್ ಕಳ್ಳ ಬಳ್ಳ ಅವ.
ನಾವು ಡವ್ ಶಾಂಪು ಅಂತ ನೋಡಿದ್ವಿ, ಎರಡು ರೂಪಾಯಿ ಕೊಟ್ಟೆ, ಎರಡು ರೂಪಾಯಿ ಕೊಟ್ಟಿಲ್ಲ ಈ ಮೆಡಿಕಲ್ ಆಗಿ. ಭಾರಿ ಕಾಸ್ಟ್ಲಿ ಕಣ ಇಲ್ಲಿ. ಏನ ಗೈಸ್, ಮೆಡಿಕಲ್ ಆಗಿ ಮ್ಯಾಗಿ ಸಿಗ್ತದೆ. ನಮ್ ಬಲ್ಲು ಒಂದ್ ಸ್ನೀಕರ್ಸ್ ಕೊಡ್ಸಿದ್ರೆ ಖುಷಿಯಿಂದ ತಿನ್ಕೊ ಹೋಗುತ್ತೆ. ನಮ್ ಬಲ್ಲು ವಿಡಿಯೋ ಅಂದ್ಬಿಟ್ರೆ ಏನ್ ಬೇಕಾದ್ರೆ ಕೊಡಿಸ್ತಾನೆ. ಇಲ್ಲ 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 ತಗೊಳ ತಗೊಳ ತಗೊಳ. ಎರಡು ಕಿಟಕಿ ತಗೋ ನೀವು ನಿನ್ನ ಹೆಸ್ರಾಗ, ಬಲ್ಲು ಹೆಸ್ರಾಗೆ. ನೀವಂತ ತಗೊಬಿಡು ನಿನ್ನ ಹೆಸ್ರಾಗೆ. ನಾವು ಹಂಗಂದ್ರೆ ಎರಡು ತಗೊಳೋದಾ?
ನೋಡ್ದೆ ಅಷ್ಟೇ.
ರೇಟ್ ನೋಡ್ದೆ, ನಂಗೊಂದು ಕಿನ್ನರ್ ಕೊಡ್ಸಿದ್ರೆ ಚೆನ್ನಾಗಿರೋದು. ಅಯ್ಯಪ್ಪ ಗೈಸ್, ಮಧ್ಯರಾತ್ರಿ ಒಂದ್ ಗಂಟೆ ಬಲ್ಲು ಹೊಟ್ಟೆ ಹಸಿತೈತೆ.
ಯಾ ತಿನ್ನಂತ ಬಂದೆ, ಬಟ್ ತುಂಬಾ ಕ್ಲೀನ್ ಆಗಿದ್ಯಾ, ನಂಗೇನ್ ಮನ್ಸ್ಕಿಲ್ಲ ನನಗೆ.
ಹಾ ಹುಡ್ಗ ರಾತ್ರಿ ಒಂದ್ ಗಂಟೆ ಮನೆಗೆ ಹೊತ್ಕೊಂಡ್ ಮಲ್ಕಿನ ಬಿಟ್ಟು ಉಣ್ಣಾಕ್ ಬಂದ್ಬಿಟ್ಟಾರಲ್ಲ ಮರಿಯ. ತಮ್ಮ ಮಲ್ಕೇಳ, ಓದಕ್ ಗಿದಕ್ ಕೊಡಲ್ಲ ನಿಂಗೆ, ಹೋಮ್ವರ್ಕ್ ಗಿಮರ್ಕ್ ಕೊಡಲ್ಲ. ನಿನ್ ವಯಸ್ಸ ನಾನು ಬರ್ದು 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 ಸಾಯ್ತಿದ್ದೆ. ಎಷ್ಟೇ ಬರ್ದ್ರು ಹಿಂಗೆ ಇದೀನಿ ಬ್ರೋ. ಅದ್ ಬೇರೆ ಪ್ರಶ್ನೆ. ಆಸ್ಪತ್ರೆ ಸಮೇತ ಓಪನ್ ಐತದೆ.
ಅದು ಹಾಸ್ಪಿಟಲ್ ಎಲ್ಲ ಕ್ಲಿನಿಕ್ ಓಪನ್ ಐತೆ.
ಹಾ ಅದೇ ನಮ್ ಪ್ರದೀಪ್ ಡಾಕ್ಟ್ರು ಒಂಬತ್ತು ಗಂಟೆಗೆ ಕ್ಲೋಸ್ ಮಾಡ್ಕೊ ಹೋಗ್ಬಿಡ್ತಾರಪ್ಪ ಪ್ರದೀಪ್ ಡಾಕ್ಟ್ರು. ಓಯ್ ತಮ್ಮ, ನಿಂಗೇನ್ ಓದೋದ್ ಬರೆಯೋದಿಲ್ಲ ನಾ ನಿಂಗೆ ನಿದ್ದೆ ಬರೋದಿಲ್ಲ. ಅಪ್ಪ ದೇವ್ರೆ. ಗಾಯ್ಸ್ ಡ್ಯಾನ್ಸ್ ಹೊಡಿದೆ ಅನ್ನೋದೆ. ಅಯ್ಯೋ ದೇವ್ರೆ, ಅವಕ್ಕೆ ನಿದ್ದೆ ಗಿದ್ದಿ ದೇವ್ರ ನಿದ್ದೆ ಅಂದ್ರೆ ಕೊಡೋದು ಹೇಳ ಕಣ ಅವಕ್ಕೆ. ಅಪ್ಪ ನಾನಂತೂ ಎಂಟು ಗಂಟೆ ಮಲ್ಕಿದ್ದಿದ್ದೆ ಕಣ ಆ ವಯಸ್ಸಾಗೆ, ಎಂಟು ಗಂಟೆಗೆ ಮಲ್ಕಿದ್ದಿದ್ದೆ.
ನಾನು ಏಳುವರೆ ಆರು ಗಂಟೆಗೆ ಮಲ್ಕೊಂತಿದ್ದೆ.
ಅಯ್ಯೋ ದೇವ್ರೆ. ಗಾಯ್ಸ್ ನಿಜವಾಗ್ಲೂ ಮುಂಬೈ ವಿಚಿತ್ರ ವಿಚಿತ್ರ ಜನ ಇದಾರೆ. ಹಂಗೆ ಕೇಳ ಹುಡ್ಗ, ನಿಂಗೇನ್ ಮರ್ಯಾದಿಲ್ಲ ಹಂಗೆ ಕೇಳೇ ನಿಂಗೆ.
ಅದ್ರಲ್ಲಿ ತಪ್ಪೇನಿದೆ?
ಗಾಯ್ಸ್ ಮೂತನಕ್ಕಾಗಿ ಬನ್ನಿ, ಆ ಮೆಡಿಕಲ್ ತಗೋಬೇಕಿತ್ತು, ಮರ್ತೋಗ್ಬಿಡ್ತು. ಇಲ್ಲಾಂದ್ರೆ ನಮ್ ಕಾಲು ಬೆಳಗ್ಗೆ ಹೇಳೋದೇ ಇಲ್ಲ. ಓ ಏನಿಲ್ಲ ಅಂದ್ರೆ ಸುಮಾರು ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ತೀವಲ್ಲ, ಮೂವ್ ಬೇಕೇ ಬೇಕು, ಇಲ್ಲಾಂದ್ರೆ ಆಗೋದೇ ಇಲ್ಲ.
ಏ ನಮ್ಮ ಯೂಟ್ಯೂಬರ್ ಮಂಜು
ಗಾಯ್ಸ್ ಬಂತು ದಪ್ಪ ಮೈಕೈ ತುಂಬಾ ಹಚ್ಚಿ ಬಿಡೋಣ ಬಾ. ಬಲ್ಲುಗೆ ಹೊಟ್ಟೆ ಹಸಿತೈತೆ ಅಂತೆ, ಮುಕ್ಳಾಗಿ ಹೊಟ್ಟೆ ಹಸಿತೈತೆ ಅಂತ. ಅತ್ತೆ ಉಣ್ಣಕಾಯಿ ಬಂದು ಎಂತಲ್ಲ ಎಂತದ್ನ ಹೇಳೇನೆ ಸ್ನ್ಯಾಕ್ಸು. ನಾವೊಂದು ಜ್ಯೂಸ್ ಹೇಳಿನಿ ಮಧ್ಯರಾತ್ರಿ.
ನನಗೊಂದು ಜ್ಯೂಸು.
ನಿಂಗೊಂದು ಜ್ಯೂಸಾ?
ನೋ ಮಜಿಟೋ
ಅಯ್ಯೋ ನಂದ್ರಗಿಂತ ನಿಂದೆ ಚೆನ್ನಾಗೈತಲ್ಲ. ಟೇಸ್ಟ್ ಹೆಂಗೈತೆ? ಕುಡ್ದೆ ಚೆನ್ನಾಗೈತೆ.
ಫುಡ್ ಬ್ಲಾಗರ್ ಫಸ್ಟ್.
ರಾತ್ರಿ ಒಂದೂವರೆ ಜ್ಯೂಸ್ ಕುಡಿದೆ ಬಿಂಜಿ ಅಲ್ಲೇ ರಾತ್ರಿ ಎಂಟು ಗಂಟೆ ಇದ್ದಂಗೆ ಐತಪ್ಪ. ಈ ಹೋಟ್ಲು ಯಾಕ ಬೂತ್ ಬಂಗ್ಲೆ ತರ ಇರಂಗೈತೆ ನೋಡೋಣ. ಈ ಪಕ್ಕದ ಇದಂತೂ ಬೂತ್ ಬಂಗ್ಲೆ ತರ ಐತಪ್ಪ ಮೇಲೆ. ಇದು ಅಲ್ಲ, ಗಣಗೈತೆ ಗಣಗೈತೆ ಏನ ಅನ್ಕೊಂಡಿದ್ದೆ, ಒಂಥರ ಹಲಸಿನ ಹಣ್ಣಿನ ತರ, ಹೊರಗಿಂದ ಹೊರಟು ಒಳಗಿಂದ ಸ್ವೀಟು. ನೋಡೋಣ ಗೈಸ್, ನೂರು ರೂಪಾಯಿ ಕಡಿಮೆ ಮಾಡ್ಕಿಂದ ಇದ್ ಮಾಡ್ಕಿಂದ ನೂರು ರೂಪಾಯಿ ಕಡಿಮೆ ಮಾಡಕ್ಕೆ ಇವನಿಗೆ ಏನಾರು ನಾವು ಬೈದಿರೋ ಭಾಷೆ ಕನ್ನಡ ಏನಾರು ಬಂದಿದ್ರೆ ನೇಣಾಕಿ ಸತ್ತೋಕುದ ಮಾತ್ರ ನಿಜವಾಗ್ಲು.
ಮುಂಬೈ ಅಷ್ಟಿಗೂ ಸೇರಿಸ್ಬಿಡೋದು ವಿಡಿಯೋನ.
ಅದೇ ಗೊತ್ತಾಯ್ತು ಅರ್ಧ. ಹಾ ವ್ಲಾಗ್ ಬಂದತ್ತೆ one twenty K followers Manju bro ಮೇರ ನಾವೇ.
One twenty K followers.
ನಿಜವಾಗ್ಲೂ ಅರ್ಧ ಮುಂಬೈನೇ ಇಲ್ಲಿ ಸೇರಿಸ್ಬಿಡವ ಬೈದಿರೋದೇನಾರು ಅವನಿಗೆ ಅರ್ಧ ಬಿಟ್ಟಿದ್ರೆ. ಎಷ್ಟು ಗೊತ್ತಾ, ಸಾವಿರದ ಐನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ ಆನ್ಲೈನ್ ತೋರಿಸೋದು, ನೂರು ರೂಪಾಯಿ ಒಂದು ನೂರು ರೂಪಾಯಿ ಕಡಿಮೆ ಮಾಡ್ಕಿನ ಅಂದ್ರೂ ಕಡಿಮೆ ಮಾಡ್ಕಿನಲ್ಲ. ಅದ್ರಕ್ಕೂ ಜೊಬ್ ಬರೀತಾನದೆ. ಬೇಗ ನೋಡ, ಇವ್ ಮೋಸ್ಟ್ಲಿ ಹತ್ತು ತಿಂಗ್ಳಿಗೆ ಹುಟ್ಟೆ ಅನ್ಕಣ ಇವ ತಡುಕ್ತಾನದೆ. ರಾತ್ರಿ ಆರು ಗಂಟೆಗೆ ಬಿಡು ರೂಮ್ ಕೊಡೋದು. ಗೈಸ್ ಮುಂಬೈಯಾಗ ಫೇಮಸ್ ಪ್ಲೇಸ್ ಹಾಕ್ಯಾರದೆ ನೋಡ್ರಿ.
ಇವಷ್ಟು ಕ್ಲಿಯರ್ ಇವಷ್ಟುನು ನಾಳೆನೇ ನೋಡ್ತೀನಿ ಅಂತ ನಾ ಹೇಳೋದಿಲ್ಲ. ನಾನು ನಾಳೆ ಹೋಗ್ಬೇಕು. ನಾಳೆ ಮೂರು ಗಂಟೆಗೆ ಬಸ್ ಐತಿ ಇಲ್ಲಿಂದ. ಇಲ್ಲಿಂದ ಮೂರು ಗಂಟೆಗೆ ಅಲ್ಲ ಬಸ್ಸು? ನಾಳೆ ಮೂರು ಗಂಟೆಗೆ ಬಸ್ ಐತಿ. ಏನು ಗೇಟ್ ವೇ ಆಫ್ ಇಂಡಿಯಾ ನೋಡ್ಬೋದು, ಆಮೇಲೆ ತಾಜ್ ಹೋಟೆಲ್ ನೋಡ್ಬೋದು ಎರಡೆ. ಇವಾಗ ಮುಂಬೈನ ನೆಕ್ಸ್ಟ್ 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 ಬಂದು ನೋಡೋಣ.
ಕೊಟ್ಟು ಸಾಯ ಬೀಗ ಬೀಗ ಕೊಟ್ಟು ಸಾಯ ಇಷ್ಟು ಬಂದಾಗಿಂದ ಒಂದು ಒಳ್ಳೆ ಕೆಲಸ.
ಸ್ಟೇಟ್ಯೂನ್ ಆಗಿರಿ. ಅಣ್ಣ ಬಾರಣ್ಣ, ನೀ ಹೊತ್ತಣ್ಣ, ನೀ ಹೊತ್ತಣ್ಣ. ಅದೇ ತಡಕ್ತಾನಪ್ಪ ದೇವ್ರೇ. ಓಯ್ ಓಯ್ ಮಮ್ಮ, ಪಕ್ಕ ಹದಿಮೂರು ತಿಂಗಳು ಊಟ ಅನ್ಕಣ. ಗೈಸ್, ಡಿಡ್ಡಿ ಡಿಡ್ಡಿ ಡಿಡಿ ರೂಮ್ ಚೆನ್ನಾಗಿಲ್ದೆ ಇರ್ಬೇಕ, ರೂಮ್ ರೂಮ್ ಚೆನ್ನಾಗಿಲ್ದೆ ಇರ್ಬೇಕ ಅವನಿಗೆ.
ಅವ್ನಿಗೆ ಬ್ಯಾಡ ಹಾಕೊಂಡು ಕಣ ಅವನಿಗೆ. ಅಲ್ಲ, ಅವನಿಗೆ
ಸಾವಿರದ ಐನೂರು ರೂಪಾಯಿ ಕೊಟ್ಟು ನೋಡಿದೆ ಎಂತ ಯಾಸ ಇವು, ಕೆಟ್ಟ ಸ್ಮೆಲ್ ಬೇರೆ.
ಅವನಿಗೆ ಮಡ್ಸ್ಕೊಂಡ್ ಬ್ಯಾಡ ಹಾಕೊಂಡು ಬಿಡ್ತೀನಿ ಅಣ್ಣ.
ನಿಜವಾಗ್ಲೂ ಈ ಬ್ಯಾವಳ ತುಂಬ್ಕಿ ಬಿಡೋಣ ಅವನ್ನ. ಸ್ಪ್ರೇ ಹೊಡಿತಾನ ಅದೇ. ಏ ಹುಡ್ಗ ಎಂತ ಮಾಡ್ತಿ? ಹ್ಮ್ ಸ್ಪ್ರೇ ಹೊಡಿ. ಏ ನಂಗೆ ಹೊಡಿಬೇಡ ಕಾ ನೋಡಿ ಈ ಮೂಲೆ ಮೂ ಏ ಸಾಕ್ ನಡಿಯ ಮಂಗನ ಮಗ ಕಣ, ಸಾಕ್ ನಡಿಯಪ್ಪ. ದೇವ್ ನನ್ ಮಗು ಕಲ ಹಚ್ಚಿಬಿಟ್ನಲ್ಲೇ ಸ್ಪ್ರೇನ.
ಅವನೇನೋ ಅವನೇನೋ ಒಳ್ಳೆ ಮಾತಾಡ್ತಾರೆ ಅಂತ ಖುಷಿ ಹೊಡಿತೇನೆ, ಬೈತೀನಿ ಅಂತ ಅವನಿಗೆ ಗೊತ್ತಿಲ್ಲ.
ಹಾ ನಿಜವಾಗ್ಲೂ ಬ್ಲಾಗರ್ ಚೆನ್ನಾಗಿ ಹೇಳ್ತೇನೆ ಅಂತ
ನಾವು ಬಾಯಿ ಬಂದ ಬೈತೀನಿ ಅಂತ.
ನಾವು ಬೈತೇವಿ ಅಂತ ಅವನಿಗೆ ಗೊತ್ತಿಲ್ಲ. ನಂಗ್ರ ಜಾಗ.